ಬಿಜೆಪಿ ಪಕ್ಷ ಮುಂದೆ ಮುಂದಿದ್ದು ಸಹ ಎಲ್ಲ ಪಕ್ಷಾತೀತ ಬರೀ ಬಿಜೆಪಿ ಪಕ್ಷದ ಹೆಸರು ಮಾಡೋದು ನಾವು ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ ಇದು ಭೂಮಿ ಒಪ್ಪದಲ್ಲಿ ಭೂಮಿ ಅದರ ಎಲ್ಲಾ ಜನಾಂಗದ ಬರೀ ಒಂದೇ ಸಮುದಾಯ ಎಲ್ಲರಿಗೂ ನ್ಯಾಯ ಸಿಗ್ಬೇಕು ರದ್ದು ಆಗಬೇಕು ಪೂರ್ವ ಹೋರಾಟ ಕೋಟಿ ಸುಳ್ಳ ನೋಡ್ರೆ ಸುಳ್ಳು ಅದು ಯಾಕೆ ನಮ್ಗೆ ಗೊತ್ತಿಲ್ಲ ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾರೆ ನಾವು ಯಾರು ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಚುಡಬೇಕನ್ನೋದು ಉದ್ದೇಶ ಯಾವುದೂ ಇಲ್ಲ ಡೇ ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರೆ ಇವ್ರು ನಮ್ಮ ಯತ್ನವ್ರು ಯಾಕೆ ಇದೇ ನಂಗೆ ಗೊತ್ತಿಲ್ಲ ಮೊದಲೇದಾಗಿ ಮುಂಚಿನ ಇರಬೇಕಾಯ್ತು ನಾನೇ ಇಲ್ಲ ಆಗ ಅವ ಪ್ರಶ್ನೆ ಇಲ್ಲ ಸುಳ್ಳು ಮತ್ತು ಒಂದು ಮಾತು ಇವತ್ತ ಒಂದು ತನ್ನ ಕಾಂಗ್ರೆಸ್ ಎಮ್ ಎಲ್ ನನಗೆ ಕೇಳಿದ್ದಾರೆ ನೀವು ಯಾಕೆ ಗಪ್ ಅಂತ ಅವರೇ ಕೇಳಿದೆ ನಾನು ಬ್ಯಾಡಪ್ಪ ಆರಾಮಲ್ಲಿ ಒಂದ್ರ ಮೂವತ್ತು ಕೊಡಿ ಚೆಂದಂಗೆ ಐದು ಸರ್ಕಾರ ಮಾಡಿರಿ ಒಂದು ಐದು ವರ್ಷ ವಿರೋಧ ಪಕ್ಷ ಅವತ್ತು ಡೇ ಒನ್ ಹೇಳಿದೆ ನಾನು ತಿರ್ತಾ ಇದ್ರಲ್ಲಿ ನಾವು ಯಾರು ಭಾರತೀಯ ಅಂತ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮ್ಗ ಇರಲ್ಲ ಅಂತ ಒಬ್ಬರು ಒಬ್ರು ಶಾಸಕರು ಯಾರು ಕಾಂಗ್ರೆಸ್ ಎಮ್ ಎಲ್ ಎ ಯಾರು ನಾಣಾ ತಿಕೊಳ್ಳಿ ಕಾ ರೇ ಪದೇ ಪದೇ ವಿಜಯ ದಾಸ ತ್ವ ತಪ್ಪಾಗುತ್ತೆ ಹೇಳಿದ್ ಗಂಭೀರ್ ಹೇಳಿದ ಪದೇ ಪದೇ ನನಗೂ ಚಲೋ ಅವಂಗು ಚಲೋ ಅಲ್ಲ ದಯವಿಡಿ ಕೇಳ್ಬೇಕು ನೋಡೋ ಪಕ್ಷ